Namaste, my name is Jeevita. I am studying in UKG A section. My school name is Jan International Public School. My school name is Sun International Public School. My project name is about elephants. First one, doctor, a person who treats sick people. Teacher, a person who school. Next, farmer, a person who produces food grains for all.
Postman.
Postman, a person who
Delivers letters.
Delivers letters.
ಹಾಂ, and money orders.
Money orders To people.
ಹಾಂ. ಹಾಂ, soldier. ಹಾಂ.
A person who
ಹಾಂ, protect.
Protect our fireman.
ಹಾಂ, ಫೈರ್ ಮ್ಯಾನ್. ಪರವಾಗಿಲ್ಲ ಬಿಡು. Next sweeper.
Sweeper.
Sweeper, okay. ಹಾಂ, look at me. ಒಂದು ಪೋಸ್ ಫೋಟೋ. ಕರೆಕ್ಟಾಗಿ ನಿಂತ್ಕೋಬೇಕು. ಹ್ಞೂ, ಸ್ವಲ್ಪ ಕ್ರಾಸ್.
ನಿಶಿಕಾ ಕೇಳಿಲ್ಲ.
ಕೇಳ್ತೀನಿ, ಕೇಳ್ತೀನಿ, ಅವ್ರನ್ನೂ ಕೇಳ್ತೀನಿ ಇವಾಗ. ಅವರು ಹೇಳ್ಬೇಕು. ಹಾಂ, ಹೇಳಿ ಮೇಡಮ್. ಜೋರಾಗಿ ಹೇಳಬೇಕು.
Namaste, my name is Nishika. I studying UKG section. My project name is Mysore Zoo.
Mysuru zoo, okay. ಪರವಾಗಿಲ್ಲ, ಪರವಾಗಿಲ್ಲ ಬಿಡು. ಹಾಂ, ಹೇಳಮ್ಮ.
Lion, elephant,
okay.
Zebra.
Okay, ಅಷ್ಟೇನಾ? ಓಕೆ ಅಮ್ಮ, ಗುಡ್, ಸೂಪರ್. ಹ್ಞೂ ಹ್ಞೂ ಕೂಚಮ್ಮ, ಕೂಚ, ಬರ್ತೀನಿ, ಕೂಚ.
ಇಲ್ಲಿಗೆ ಬಾ.
ಸರಿ. ಓಕೆ, ಎಕ್ಸ್ಪ್ಲೇನ್ ಮಾಡಿದೆ. ಓಕೆ, ಕೂಚಮ್ಮ. ಹೌದಾ? ಓಕೆ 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 ಮೇಡಮ್.
ಅಲ್ಲಿ ಇನ್ನೊಂದಿದೆ.
ಹೌದಾ? ಹಿಂಗೆ.
ಫಾರ್ಮರ್.
ಓಕೆ ಓಕೆ ಓಕೆ, ಈ ಥರನಾ?
Good job, good job.
ಬಾರೋ, ದೊಡ್ಡ ಮಕ್ಳು ನೋಡೋಣ.
ಯಾವ್ದು?
ಇಲ್ಲೇ.
ನಿನ್ಗ? ಇಲ್ಲ ಇಲ್ಲ, ಇದು ಸ್ಕೂಲ್ ಗ್ರೌಂಡ್ ಈ ಕಡೆ ಇದು ಮಾಡ್ತೀನಿ ಹಿಂಗೆ.
ಇಂಟ್ರೆಸ್ಟ್ ಟೊಮೆಟೊ ತಗೊಂಡಿದ್ದಾನೆ.
ಏ, ಏನು, ಯಾರು?
ಟೊಮೆಟೊ ಅಮ್ಮ.
ಹಾಂ.
ಅದು.
ಓಕೆ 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 ಹಾಂ. ನೀನು ಎಲ್ಲಿ ನಿಂತಿದ್ಯಾ? ಹಂಗೆ ನಿಂತ್ಕೋ, ಇಲ್ಲಿ ಈ ಕಡೆ ನಿಂತ್ಕೋ, ಅಲ್ಲಿ ನಿಂತ್ಕೋ. ಹಾಂ, ಅಲ್ಲಲ್ಲೇ. ಈಗ ಅಯ್ಯೋ, ಕಂಬದ ಹತ್ರ ಹೋದಾ? Okay, done. ನೋಡಿ, ಎಲ್ಲರೂ ಪ್ರಾಜೆಕ್ಟ್ ತೊಗೊಂಡು ಹೋಗ್ತಾವ್ರಲ್ಲ ಅದು. ನೋಡಿ, ಅಲ್ಲಿ ಅಲ್ಲೆಲ್ಲ ಎಷ್ಟೊಂದು ಜನ ತೊಗೊಂಬರ್ತಾರಲ್ಲ. ನಮ್ಮ ಗಾಡಿ ಎಲ್ಲಿದೆ ಹುಡುಕು ನೋಡೋಣ. ಹಾಂ, ಓ ಹ್ಞೂ.
ನೋಡ್ದಲ್ಲ. ಅದೇ. ಏನ್ ಮಾಡ್ತಾರೆ? ಪ್ರೇಯರು, ಪ್ರೇಯರ್ ಆಗ್ಲಿ ಏನಾರು ಆಗ್ಲಿ, ಇಲ್ಲಿ ಬಂದು ಇಲ್ಲೆಲ್ಲ ಕುಂಡಿಸ್ತಾರೆ ರೌಂಡಾಗಿ. ಕುತ್ಕೋಬೋದಿದ್ರ ಮೇಲೆ ಕುತ್ಕೊಳ್ಳ, ಕುತ್ಕೋಬೋದು ಆರಾಮಾಗಿ. ಚೆನ್ನಾಗದೆ.
ಗೆಟಪ್.
ಬಾ ನೀನು ಬೇಕಾದ್ರೆ.
ನಾನು ಕೂತ್ಕೊಳ್ಳಲ್ಲ.
ಏ, ಕುತ್ಕೋ.
ಹ್ಞೂ, ಓಕೆನಾ?
ಅಲ್ಲಿ ಗಂಟ ಅದ್ವಿಕರ ಅಮ್ಮ ಫಸ್ಟ್ ಕ್ಲಾಸು ಅದು.
ಓಕೆ ಓಕೆ ಮನೆ.
ಫಸ್ಟ್ ಕ್ಲಾಸ್ ಅವ್ರ ಅಮ್ಮ.
ಓಕೆ.